ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬಿನ ಬೆಲೆ ನಿಗದಿಗಾಗಿ ರೈತರು ನಡೆಸುತ್ತಿರುವಂತಹ ಹೋರಾಟ ಈಗ ಕ್ರಾಂತಿಯ ಸ್ವರೂಪವನ್ನು ಪಡೆದುಕೊಂಡಿದ್ದು ಸರ್ಕಾರಕ್ಕೆ ಬಿಸಿ ಮುಟ್ಟಿದೆ. ಹೀಗಾಗಿ ಸರ್ಕಾರ ಈಗ ಎಚ್ಚೆತ್ತುಕೊಂಡು ಮಾತುಕತೆಗೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರನ್ನ ಬೆಳಗಾವಿಗೆ ಕಳುಹಿಸಿದೆ. ಹೀಗಾಗಿ ಇವತ್ತು ಸಂಜೆ ಬೆಳಗಾವಿಗೆ ಆಗಮಿಸಿದಂತಹ ಶಿವಾನಂದ ಪಾಟೀಲರು ಮೊದಲು ಬೆಳಗಾವಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಬೆಳಗಾವಿಯ ಹೋಟೆಲ್ ಒಂದರಲ್ಲಿ ಮಾತುಕತೆಯನ್ನು ಮಾಡಿದರು. ಎಲ್ಲ ರೀತಿಯ ಮಾಹಿತಿಯನ್ನು ಪಡೆದುಕೊಂಡ್ರು. ನಂತರ ಶಿವಾನಂದ ಪಾಟೀಲರು ಚಳವಳಿ ನಡೆಸ್ತಾ ಇರುವಂತಹ ರೈತ ಮುಖಂಡರನ್ನ ಸಂಪರ್ಕ ಮಾಡಿ ಅವ್ರ ಜೊತೆ ಮಾತುಕತೆಯನ್ನ ಮಾಡಿದರು. ಎಲ್ಲ ಏನು ಬೆಳಗಾವಿ ಜಿಲ್ಲೆಯಲ್ಲಿ ರೈತರು, ಕಬ್ಬು ಬೆಳೆಗಾರರು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನು ನಿಗದಿ ಮಾಡಲೇಬೇಕು ಅನ್ನುವಂಥ ಏನು ಪಟ್ಟು ಹಿಡಿದು ಕಳೆದ ಎರಡು ವಾರಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಹೋರಾಟ ಈಗ ಕ್ರಾಂತಿಯ ಸ್ವರೂಪವನ್ನು ಪಡೆದುಕೊಂಡಿದ್ದು ಸರ್ವವ್ಯಾಪಿಯಾಗಿ ಈ ಹೋರಾಟ ಮುಂದುವರ್ತಾ ಇದೆ. ಅನೇಕ ಸಂಘಟನೆಗಳು ಬೆಂಬಲವನ್ನು ನೀಡಿ ರೈತರ ಜೊತೆ ನಿಂತಿದ್ದಾರೆ. ಹೀಗಾಗಿ ಈ ಚಳವಳಿ, ಈ ಆಂದೋಲನ, ಈ ಕ್ರಾಂತಿ ಏನಂತಂದ್ರೆ ಸರ್ಕಾರಕ್ಕೆ ಬಿಸಿ ಮುಟ್ಟಿದೆ. ಹೀಗಾಗಿ ಸರ್ಕಾರ ಈಗ ರೈತರ ನೆರವಿಗೆ, ರೈತರ ಸಮಸ್ಯೆಗೆ ಸ್ಪಂದಿಸಲು ಧಾವಿಸಿದೆ. ಶಿವಾನಂದ ಪಾಟೀಲರು ಮೊದಲು ಬೆಳಗಾವಿಯಲ್ಲಿ ಎಲ್ಲ ಮುಖಂಡರ ಜೊತೆ ಮಾತುಕತೆಯನ್ನ ಮಾಡಿದ್ರು. ನಂತರ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡ್ರು. ಇಡೀ ಪರಿಸ್ಥಿತಿಯ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ನೀಡಿದ್ರು. ಯಾವ ರೀತಿಯಾಗಿ ಚಳವಳಿ ನಡೀತಾ ಇದ್ದಾರೆ, ಚ- ಚ- ಚಳವಳಿ ನಡೀತಾ ಇದೆ ಮತ್ತು ರೈತರ ಬೇಡಿಕೆ ಏನು, ಸರ್ಕಾರ ಏನೇನು ಮಾಡಬಹುದು ಎನ್ನುವುದರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಶಿವಾನಂದ ಪಾಟೀಲರು ಫೋನ್ ಮುಖಾಂತರ ಮಾತನಾಡಿ ನಂತರ ಇಡೀ ಪರಿಸ್ಥಿತಿಯ ಬಗ್ಗೆ ಮುಖ್ಯಮಂತ್ರಿಗಳ ಮ್, ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ನೀಡಿದರು. ಈ ಬೆಳಗಾವಿಯ ಚಳವಳಿಯ ಬಗ್ಗೆ, ಬೆಳಗಾವಿ ರೈತರ ಮುಖಂಡರ ಏನು ಬೇಡಿಕೆ ಇದೆ ಆ ಬೇಡಿಕೆಯ ಬಗ್ಗೆ ಮತ್ತು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದು ನೂರು ರೂಪಾಯಿ ದರವನ್ನು ನಿಗದಿ ಮಾಡುವುದರ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಸಿಎಂ ಜೊತೆ ಮಾತಾಡಿದಂತಹ ಸಕ್ಕರೆ ಸಚಿವರು ನಂತರ ಚಳವಳಿ ನಡೆಸ್ತಾ ಇರುವಂತಹ ರೈತ ಮುಖಂಡರ ಜೊತೆ ಮಾತಾಡಿದ್ರು. ಸರ್ಕಾರ ಈಗ ನನ್ನನ್ನು ಮಾತುಕತೆಗೆ ಕಳುಹಿಸಿದೆ, ನೀವು ಸರ್ಕಾರವನ್ನು ನಿರ್ಧಾರ ಮಾಡಲಿಕ್ಕೆ ಎರಡು ದಿನ ಕಾಲಾವಕಾಶ ಕೊಡಿ. ನಾಳೆ ಏನು ನೀವು ರಾಷ್ಟ್ರೀಯ ಹೆದ್ದಾರಿ ಬಂದನ್ನು ಮಾಡ್ತಾ ಇದ್ದೀರಾ ಅದನ್ನು ಎರಡು ದಿನಕ್ಕೆ ಮುಂದೂಡಿ. ಸರ್ಕಾರ ನಾಳೆ ಮಾಲೀಕರ ಜೊತೆ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ನಡೆಸಲಿದೆ. ಸರ್ಕಾರ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಈ ಒಂದು ವಿಚಾರಕ್ಕೆ ಸ- ರೈತರು ಸಹಕಾರವನ್ನು ಕೊಡಬೇಕು, ಎರಡು ದಿನ ಸರ್ಕಾರಕ್ಕೆ ಕಾಲಾವಕಾಶವನ್ನು ನೀಡಲೇಬೇಕು ಎನ್ನುವಂತಹ ಮನವಿಯನ್ನ ಶಿವಾನಂದ ಪಾಟೀಲರು ಮ- ರೈತ ಮುಖಂಡರ ಜೊತೆ ಮಾತುಕತೆಯನ್ನು ಮಾಡಿದ್ರು. ಅವರನ್ನ ಮನವೊಲಿಸುವಂತಹ ಪ್ರಯತ್ನ ಮಾಡಿ ಕೊನೆಗೆ ಶಿವಾನಂದ ಪಾಟೀಲರು ಯಶಸ್ವಿಯಾಗಿದ್ದಾರೆ. ಎಲ್ಲ ಮಾತುಕತೆಯನ್ನ ಮಾಡಿದ ಬಳಿಕ ಮುಖ್ಯಮಂತ್ರಿಗಳಿಗೆ ಪರಿಸ್ಥಿತಿಯ ಬಗ್ಗೆ ಮಾಹಿತಿ ನೀಡಿದ ಬಳಿಕ ನೇರವಾಗಿ ಚಳವಳಿ ನಡೀತಾ ಇರುವಂತಹ ಗುರ್ಲಾಪುರ್ ಗ್ರಾಮಕ್ಕೆ ತೆರಳಿದಂತಹ ಮಿನಿಸ್ಟರ್, ಶುಗರ್ ಮಿನಿಸ್ಟರ್, ಸಕ್ಕರೆ ಸಚಿವ ಶಿವಾನಂದ ಪಾಟೀಲರು ಅಲ್ಲಿ ಹೋಗಿ ಅಲ್ಲಿ ಚಳವಳಿ ನಡೆಸ್ತಾ ಇರುವಂತಹ ಶ್ರೀಗಳನ್ನ ಭೇಟಿಯಾಗಿ ಮ್, ಸರ್ಕಾರದ ಸಂದೇಶವನ್ನು ಮುಟ್ಟಿದ್ರು ಮುಟ್ಟಿಸಿದ್ರು. ನಂತರ ಅವ್ರ ಜೊತೆ ಮಾತುಕತೆಯನ್ನು ಮಾಡಿದರು. ಅವ್ರಿಗೆ ಮನವಿಯನ್ನು ಮಾಡಿಕೊಂಡ್ರು. ಏನಂತಂದ್ರೆ, ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಎರಡು ದಿನ ಕಾಲಾವಕಾಶ ಕೊಡಿ ಎನ್ನುವಂತಹ ಮನವಿಯನ್ನ ಶ್ರೀಗಳಿಗೆ ಮಾಡಿಕೊಂಡು ಎರಡು ದಿನ ಮುಂದೂಡಿಸುವಲ್ಲಿ ಆ, ಸಕ್ಕರೆ ಸಚಿವರು ಯಶಸ್ವಿ.